ಎರಡು ಸಾವಿರದ ಹನ್ನೊಂದು ಡಿಸೆಂಬರ್ ಹತ್ತೊಂಬತ್ತರಂದು ಪೊಲೀಸ್ ಮಾಹಿತಿದಾರ ಮಲೆಕುಡಿಯ ಜನಾಂಗದ ಸದಾಶಿವ ಗೌಡನ ಅಪಹರಣ, ಹತ್ಯೆ ಪ್ರಕರಣ ಸಂಬಂಧ ಸ್ಥಳ ಮಹಜರು ಮಾಡಲು ನಕ್ಸಲ್ ಹೋರಾಟಗಾರ್ತಿ ಶ್ರೀಮತಿಯನ್ನು ಪೊಲೀಸರು ಕಾರ್ಕಳಕ್ಕೆ ಕರೆತಂದಿದ್ರು. ಗುರುವಾರ ಕಾರ್ಕಳದ ಘನ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿದ ಸಂದರ್ಭದಲ್ಲಿ ಪೊಲೀಸರ ಸಮ್ಮುಖದಲ್ಲಿ ಆಕೆ ಸಿಪಿಐ ಮಾವೋವಾದಿ ಜಿಂದಾಬಾದ್ ಎಂಬ ಘೋಷಣೆ ಕೂಗಿದ್ದಾಳೆ. ಬುಧವಾರದಂದು ಮೊಟ್ಟ ಮೊದಲಾಗಿ ಶ್ರೀಮತಿಯನ್ನು ಪೊಲೀಸರು ನ್ಯಾಯಾಲಯಕ್ಕೆ ಹಾಜರುಪಡಿಸಿದರಾದರೂ ಎರಡು ಸಾವಿರದ ಹನ್ನೊಂದರ ನವೆಂಬರ್ ಹತ್ತೊಂಬತ್ತರಂದು ಹೆಬ್ರಿಯ ಕಬ್ಬಿನಾಲೆಯಲ್ಲಿ ನಡೆದ ಸದಾಶಿವ ಗೌಡ ಅವರ ಅಪಹರಣ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹೆಚ್ಚಿನ ವಿಚಾರಣೆಗಾಗಿ ಪೊಲೀಸ್ ಕಸ್ಟಡಿಗೆ ನೀಡಲಾಗಿತ್ತು. ಸದಾಶಿವ ಗೌಡರನ್ನು ಅಪಹರಿಸಿ ಕೊಲೆಗೈದ ತಂಡದಲ್ಲಿ ಶ್ರೀಮತಿ ಆರೋಪಿಯಾಗಿದ್ದಳು. ನಂತರದ ದಿನಗಳಲ್ಲಿ ನಕ್ಸಲ್ ತಂಡದೊಂದಿಗೆ ಸಕ್ರಿಯಗೊಂಡಿದ್ದ ಆಕೆ ವಿವಿಧೆಡೆಗಳಲ್ಲಿ ಪ್ರಚಾರ ಕಾರ್ಯ ಹಾಗೂ ಸಂಘಟನೆಯಲ್ಲಿ ತೊಡಗಿಕೊಂಡಿದ್ದಳು. ಪಶ್ಚಿಮ ಘಟ್ಟ ತಪ್ಪಲು ಹಾಗೂ ಅದರ ಆಸುಪಾಸುಗಳಲ್ಲಿ ವರ್ಷ ಕಳೆಯುತ್ತಿದ್ದಂತೆ ನಕ್ಸಲ್ ಚಳುವಳಿ ಕ್ಷೀಣಿಸಿಕೊಂಡಿದ್ದು, ಚಳುವಳಿಗೆ ಬೆಂಬಲಿಸಿದವರು ಮುಖ್ಯವಾಹಿನಿಗೆ ಸೇರಿರುವ ಹಿನ್ನೆಲೆಯಲ್ಲಿ ಆಕೆ ಸಹಿತ ಅನೇಕ ನಕ್ಸಲ್ ಹೋರಾಟಗಾರರು ತಲೆಮರೆಸಿಕೊಂಡರು. ಕರ್ನಾಟಕ, ಕೇರಳ, ತಮಿಳುನಾಡು ಗಡಿಭಾಗದಲ್ಲಿ ಸಕ್ರಿಯವಾಗಿ ಚಳುವಳಿಯನ್ನು ಆರಂಭಿಸಿದ ತ್ರಿರಾಜ್ಯದ ನಕ್ಸಲ್ ಮುಖಂಡರು ಅದೇ ಪ್ರದೇಶವನ್ನು ತಮ್ಮ ಕೇಂದ್ರ ತಾಣವಾಗಿ ಮಾರ್ಪಾಡು ಮಾಡಿದರು. ಎರಡು ಸಾವಿರದ ಇಪ್ಪತ್ಮೂರು ನವೆಂಬರ್ ಇಪ್ಪತ್ಮೂರರಂದು ಶ್ರೀಮತಿ ಹಾಗೂ ಇತರರು ಕೇರಳ ಪೊಲೀಸರ ಬಂಧನದಲ್ಲಿ ಇದ್ದು ಜೈಲು ಸೇರಿದ್ರು. ಫೆಬ್ರವರಿ ಹದಿಮೂರರ ರಾತ್ರಿ ಡಿವೈಎಸ್ಪಿ ಅರವಿಂದ್ ಎನ್ ಕಲಗುಜ್ಜಿ ಅವರ ನೇತೃತ್ವದ ತಂಡ ಶ್ರೀಮತಿಯನ್ನು ಕೇರಳದಿಂದ ಬಿಗು ಪೊಲೀಸ್ ಪಹರೆಯೊಂದಿಗೆ ಕಾರ್ಕಳಕ್ಕೆ ಕರೆದುಕೊಂಡು ಬಂದಿದ್ರು. ವಿಚಾರಣೆ ಪೂರ್ಣಗೊಂಡ ಬಳಿಕ ಮತ್ತೆ ನ್ಯಾಯಾಲಯಕ್ಕೆ ಶ್ರೀಮತಿಯನ್ನು ಪೊಲೀಸರು ಹಾಜರುಪಡಿಸಿದ್ರು. ಆರೋಪಿ ಶ್ರೀಮತಿಗೆ ಭದ್ರತೆಯ ದೃಷ್ಟಿಯಿಂದ ಮಂಗಳೂರು ಜಿಲ್ಲಾ ಕಾರಾಗೃಹಕ್ಕೆ ಕಳುಹಿಸಿ ಆದೇಶವನ್ನು ನ್ಯಾಯಾಧೀಶರು ಹೊರಡಿಸಿದ್ದಾರೆ. ಶ್ರೀಮತಿ ಮೇಲೆ ರಾಜ್ಯದ ಹಲವು ಠಾಣೆಗಳಲ್ಲಿ ಒಂಬತ್ತು ಪ್ರಕರಣಗಳಿವೆ.
ಎಕಡ್ದ ಬ್ಯಾಕ್.
ಚಿನ್ನ ಗಾಡಿ. ರೈಟ್ ಆಯ್ತು, ರೈಟ್ ಇಲ್ಲ, ರೈಟ್ ಇಲ್ಲ, ರೈಟ್ ಇಲ್ಲ. ಅಲ್ಲ, ಮುಳ್ ಮುಳ್
ನಿಮ್ಗೆ ಯಾರು ಹೋಗಂದ್ರೆ ಅಲ್ಲಿಗೆ ನಿಮ್ಗೆ ಯಾರು ಹೋಗ್ಲಿಕ್ಕೆ ಇಲ್ಲ.
ಸಿಪಿಐ ಮಾವೋವಾದಿ ಜಿಂದಾಬಾದ್, ಸಿಪಿಐ ಮಾವೋ ಜಿಂದಾಬಾದ್, ಸಿಪಿಐ ಮಾವೋ ಜಿಂದಾಬಾದ್, ಸಿಪಿಐ ಮಾವೋ ಜಿಂದಾಬಾದ್.